ಇದೇ ನೋಡಿ ಭದ್ರಾ ಬಲದಂಡೆಯ ಕಣ್ ಕಣ್ bridge ಅಂತ ಕರೀತಾರೆ, ನಾಯಿ ಸತ್ ಹಳ್ಳ ಅಂತಾನೂ ಕರೀತಾರೆ ಮತ್ತು ಅಂಡರ್ಗ್ರೌಂಡ್ bridge ಅಂತ ಕರೀತಾರೆ. ನೋಡಿ, ಇದು ಏನು ಸ್ಟೆಪ್ ಸ್ಟೆಪ್ ಕಾಣ್ತಾ ಇದೆಯೋ ಇದ್ರ ಮುಖಾಂತರನೇ ಅವಾಗ ಸೈಕಲ್ ಸೌದೆನ ದಾಟಿಸ್ತಾ ಇದ್ರು ಅಂತ ಹೇಳ್ತಾರೆ. ಬಟ್ ಇದ್ರ ಮೇಲೆ ನಡೆಯೋಕ್ಕೆ ಹೆದರಿಕೆ ಆಗುತ್ತೆ. ಇವಾಗೇನೋ ಪರವಾಗಿಲ್ಲ, ನೀರಿದೆ. ನೀರು ತುಂಬ ಖಾಲಿಯಾದಾಗ ತುಂಬ ಹೆದರಿಕೆ ಆಗುತ್ತೆ ಇದು ಕೆಳಗಡೆ ನೋಡಿದಾಗ. ಈ bridge ಮೇಲೆ ಒಬ್ಬರು ಆರಾಮಾಗಿ ನಡಿಬೋದು. ಈ ಬ್ರಿಡ್ಜಿನ ವಿಶೇಷತೆ ಏನಂದ್ರೆ, ಕೆಮ್ಮನ್ಗುಂಡಿಯಿಂದ ಬರ್ತಕ್ಕಂಥ ಹಳ್ಳ ಇದರ ಅಡಿಗೆ ಅಂಡರ್ಗ್ರೌಂಡಲ್ಲಿ ಪಾಸ್ ಆಗುತ್ತೆ, ಮೇಲ್ಗಡೆ ದೊಡ್ಡ ಚಾನಲ್ ನೀರು ಹೋಗುತ್ತೆ. ಇದೇ ನೋಡಿ ಕೆಮ್ಮಣ್ಣುಗುಂಡಿ ಹಳ್ಳ, ಅಂಡರ್ಗ್ರೌಂಡಲ್ಲಿ ಹೋಗ್ತಾ ಇರುತ್ತೆ ಈ ನೀರು. ಅಂಡರ್ಗ್ರೌಂಡಲ್ಲಿ ನೀರು ಪಾಸ್ ಆಗ್ತಿರೋದು ಇಲ್ಲಿ ಕಾಣ್ತಿದೆ ನೋಡಿ ಇಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you.